ayodya ಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯಾದಂತಹ ಸಂದರ್ಭದಲ್ಲಿ ರಾಮನ ಪ್ರತಿಮೆಯ ಕಣ್ಣಿನ ಬಗ್ಗೆ ಸಾಕಷ್ಟು ಚರ್ಚೆಯಾಗಿತ್ತು. ಬಾಲರಾಮನ ಕಣ್ಣಿಗೆ ದೈವಿಕ ಶಕ್ತಿಯನ್ನ ಕೊಟ್ಟಿದ್ದೆ ಚಿನ್ನದ ಉಳಿ. ಬೆಳ್ಳಿ ಸುತ್ತಿಗೆ ಹಾಗೂ ಚಿನ್ನದ ಉಳಿಯನ್ನ ಬಳಸಿ ಬಾಲರಾಮನ ಕಣ್ಣಿನ ಭಾಗವನ್ನ ಕೆತ್ತನೆ ಮಾಡಲಾಗಿತ್ತು ಅನ್ನುವಂಥದ್ದು ಇದೀಗ ಗೊತ್ತಾಗ್ತಾ ಇದೆ. ಆ ಉಳಿ ಹಾಗೂ ಸುತ್ತಿಗೆಯನ್ನ ಎಕ್ಸ್ ಖಾತೆಯಲ್ಲಿ ಖ್ಯಾತ ಶಿಲ್ಪಿ arun yogiraj ಪೋಸ್ಟ್ ಮಾಡಿದ್ದಾರೆ. arun yogiraj ಅದನ್ನ ಪೋಸ್ಟ್ ಮಾಡಿ ರಾಮಲಲ್ಲಾನ ಕಣ್ಣು ಕೆತ್ತನೆಗೆ ಇದೇ ಒಂದು ಉಳಿ ಮತ್ತು ಸುತ್ತಿಗೆಯನ್ನ ಬಳಸಲಾಗಿತ್ತು ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ದಾರೆ. ಚಿನ್ನದ ಉಳಿ ಹಾಗೂ ಬೆಳ್ಳಿ ಸುತ್ತಿಗೆಯಿಂದಲೇ ಈ ಒಂದು ಸುಂದರ ಮೂರ್ತಿ ಅನಾವರಣ ಆಗಿತ್ತು ಅನ್ನುವಂಥದ್ದನ್ನ ಇದೀಗ ಸ್ಪಷ್ಟಪಡಿಸಿದ್ದಾರೆ. ಇನ್ನು arun yogiraj ಅವರು ಟ್ವೀಟ್ ಮಾಡಿರುವಂತಹ ಈ ಒಂದು ಉಳಿ ಹಾಗೂ ಸುತ್ತಿಗೆ ಎರಡೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಮೊದಲ ಬಾರಿಗೆ ಬಾಲರಾಮನ ಪ್ರತಿಮೆಯ ಒಂದು ಫೋಟೋ ಸಾಕಷ್ಟು ವೈರಲ್ ಆಗಿತ್ತು. ಇನ್ನು ಅದರಲ್ಲೂ ಬಾಲರಾಮನ ಆ ಒಂದು ಕಣ್ಣುಗಳಿದೆಯಲ್ಲ, ಅದು ಬಹಳಷ್ಟು ನೈಜತೆಯಿಂದ ಕೂಡ ಕೂಡಿತ್ತು. ಇದೇ ಕಾರಣಕ್ಕಾಗಿ ಫೋಟೋ ಬಹಳಷ್ಟು ವೈರಲ್ ಆಗ್ತಾ ಇತ್ತು. ಬಾಲರಾಮನ ಪ್ರತಿಮೆಗೆ, ಮೂರ್ತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶಂಸೆಗಳು ಕೂಡ ವ್ಯಕ್ತವಾಗ್ತಾ ಇತ್ತು. ಕಣ್ಣುಗಳನ್ನ ಬಹಳಷ್ಟು ನೈಜವಾಗಿ ಅವರು ಕೆತ್ತನೆ ಮಾಡಿದ್ರು. ಇದೇ ಕಾರಣಕ್ಕಾಗಿ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಈ ಒಂದು ಮೂರ್ತಿ ಬಹಳಷ್ಟು ಪ್ರಶಂಸೆಗೂ ಕೂಡ ಪಾತ್ರ ಆಗಿತ್ತು. ಇದೀಗ ಆ ಕಣ್ಣುಗಳನ್ನ ಕೆತ್ತನೆ ಮಾಡಿದ್ದಂತಹ ಒಂದು ಉಳಿ ಹಾಗೂ ಆ ಒಂದು ಚಿನ್ನದ ಸುತ್ತಿಗೆ ಏನಿದೆ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಚಿನ್ನದ ಸುತ್ತಿಗೆ, ಬೆಳ್ಳಿಯ ಸುತ್ತಿಗೆ ಹಾಗೂ ಚಿನ್ನದ ಉಳಿಯನ್ನ ಬಳಸಿ ಬಾಲರಾಮನ ಕಣ್ಣಿನ ಭಾಗವನ್ನ ಕೆತ್ತನೆ ಮಾಡಲಾಗಿತ್ತು ಅಂತ ಇದೀಗ arun yogiraj ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಆ ಉಳಿ ಹಾಗೂ ಸುತ್ತಿಗೆಯನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ arun yogiraj. ಇನ್ನು ಇದಕ್ಕೆ ಸಾಕಷ್ಟು ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗ್ತಾ ಇದೆ, ಪ್ರಶಂಸೆ ಕೂಡ ವ್ಯಕ್ತವಾಗ್ತಾ ಇದೆ. ರಾಮಲಲ್ಲಾ ಕಣ್ಣು ಕೆತ್ತನೆಗೆ ಬಳಸಿದ್ದಂತಹ ಉಳಿ ಮತ್ತು ಸುತ್ತಿಗೆಯನ್ನ ಎಕ್ಸ್ ಖಾತೆಯಲ್ಲಿ ಫೋಟೋ ಮೂಲಕವಾಗಿ ಹಂಚಿಕೊಂಡಿದ್ದಾರೆ. ಚಿನ್ನದ ಉಳಿ ಬೆಳ್ಳಿ ಸುತ್ತಿಗೆಯಿಂದಲೇ ಸುಂದರ ಮೂರ್ತಿ ಮೂಡ್ ಬಂದಿತ್ತು ಅನ್ನುವಂಥದ್ದನ್ನ ಶಿಲ್ಪಿ arun yogiraj ಅವರು ಸ್ಪಷ್ಟಪಡಿಸಿದ್ದಾರೆ.